ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ ಸಂತೋಷ್ ಸ್ಟೋರೀಸ್. ನಾನು ನಿಮ್ಮ ಪ್ರೀತಿಯ ಸಂತೋಷ್. ಇವತ್ತಿನ ವಿಚಾರ ಬಂತು ಏನು ಗುರು, ನಿನ್ನೆ ಡೆಲ್ಲಿ ಪಂದ್ಯ ಸೋಲೋ ಪಂದ್ಯ ಮ್ಯಾಚೇ ಇತ್ತಿಲ್ಲ ಗುರು. ಇದು ಡೆಲ್ಲಿ ತಂಡ ಗೆಲ್ಲುತ್ತೆ ಅಂತ ಯಾರು ಕೂಡ ಊಹೆನೂ ಮಾಡ್ಕೊಳ್ತಿಲ್ಲ, ಅಂಥ ಪಂದ್ಯ ಗೆದ್ದಿದ್ದು ಅಂತ ಹೇಳಬೇಕು. ಇದಕ್ಕೆ ಪ್ರಮುಖ ಕಾರಣ ಅಂತ ಅಂದರೆ Ashutosh ಅಂತ ಹೇಳಬೇಕು. ಮತ್ತು ಇನ್ನೊಂದೇನಪ್ಪ ಅಂತ Rishabh pant ಅವರು ಕೂಡ ಕಾರಣ ಆಗ್ತಾರೆ. ಯಾಕಂತಾರೆ ಅವರು ಕೂಡ ಸ್ಟಂಪ್ ಔಟ್ ಕೂಡ ಮಿಸ್ ಮಾಡಿದ್ರೆ, ಸ್ಟಂಪ್ ಔಟ್ ಮಾಡಿದ ನಂತರ ಐಕಂಡಿ ದಾಯ ರುಬ್ತಾರೆ ಅಂತ ಹೇಳಬೇಕು. ಅಲ್ಲಿಂದ ಮ್ಯಾಚ್ ಮುಗ್ದೋಯ್ತು, ಡೆಲ್ಲಿ ಗೆದ್ದಾಯ್ತು ಅಂತ ಹೇಳಬೇಕು. ಒಂದು 3 ಬಾಲಿದಂಗೆ 1 ವಿಕೆಟಿಂದ ಡೆಲ್ಲಿ ತಂಡ ಗೆದ್ದು LS ತಂಡ ಸೋಲ್ಸಿ ಅಂತ ಹೇಳಬೇಕು. LSG owner Sanjeev ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅಂತ ಹೇಳಬೇಕು. ಇದರ ಬಗ್ಗೆ ಏನಂತ ಮಾತಾಡೋ ಸುದ್ದಿ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ಮಾಡೋ ಪ್ರತಿಯೊಂದು ವೀಡಿಯೋ ಎಲ್ಲರಿಗಿಂತ ಮುಂಚೆ ನೀವು ನೋಡ್ಬೋದು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ನಮ್ಮ ಪಂತನ 27 ಕೋಟಿ ಕರ್ಕೊಂಡಾಗ LSG owner Sanjeev ಅವರು ತುಂಬಾ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರ್ತಾರೆ, ಇವನು ಚೆನ್ನಾಗಿ ಆಡ್ತಾನೆ, ಮ್ಯಾಚ್ ವಿನ್ನಿಂಗ್ ಕೊಡ್ತಾನೆ ಅಂತ. ಆದರೆ ಗೊತ್ತಿಲ್ಲ Rishabh pant ಅವ್ರಿಗೆ LSG owner ಅವರು ಯಾವ ರೀತಿ ನಡ್ಕೊತಾರೆ ಅಂತ. ಯಾಕಂತಾರೆ KL Rahul ಕೂಡ ಯಾವ ರೀತಿ ನಡ್ಕೊಂಡ್ರು, MS Dhoni ಕೂಡ ಚಮ್ಮಂದಲ್ಲೂ ಕೂಡ ನಡ್ಕೊಂಡಿದ್ರು ಸಂಜೀವ್ ಅಂತ ಹೇಳ್ಬೇಕು. ಈ ಒಂದು ಸ್ಟೇಟ್ಮೆಂಟ್ ಕೊಟ್ಟರು ಅಂತ ಹೇಳ್ಬೇಕು. ಇವತ್ತಿನ ಪಂದ್ಯ ನಾವು ಗೆಲ್ಬೋದಿತ್ತು, ಯಾಕಂದ್ರೆ ನಾವು ಆ ರೀತಿ ಸ್ಕೋರ್ ಮಾಡಿದ್ರೆ ನಮ್ಮ ಬ್ಯಾಟ್ಸ್ಮನ್ಗಳು ಎಲ್ಲರೂ ಕೂಡ ಚೆನ್ನಾಗಿ ಆಡ್ತಿಲ್ಲ. ಆದರೆ ಕೆಲವೊಂದಷ್ಟು ಆಟಗಾರರು ತುಂಬಾ ಚೆನ್ನಾಗಿ ಆಟ ಆಡಿದ್ರು. ಮತ್ತು Rishabh pant ಅವರು ಒಂದು ಕಾರಣದಲ್ಲಿ ಸೋಲೋಕ್ಕೆ ಕಾರಣ ಆಗ್ತಾರೆ. ಸ್ಟಂಪ್ ಔಟ್ ಯಾರು ಹೊಡೆದಿತ್ತು ಅಂತಂದರೆ, ಸರಿಯಾದ ರೀತಿಯಲ್ಲಿ ಸ್ಟಂಪ್ ಔಟ್ ಹೊಡೆದಿತ್ತು ಅಂತಂದರೆ ಆರಾಮಾಗಿ ನಾವು ಮ್ಯಾಚ್ನ ಗೆಲ್ಬೋದಿತ್ತು ಅಂತ ಸಂಜೀವ್ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟು ಅಂತ ಹೇಳ್ಬೇಕು. Rishabh pant ಅವರು ಸ್ವಲ್ಪ ಬೆಟರ್ ಆಟ ಆಡಬೇಕು, ಬೆಟರ್ ಆಗಿ ಇನ್ನೂ ಕೂಡ ಆಡಬೇಕು ಅಂತ ಒಂದು ಕೂಡ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಇಲ್ಲಿ ಹೇಳ್ಬೇಕು ಅಂದರೆ ಓನರ್ಗಳು ಮಾತಾಡೋಂಗೆ ಇಲ್ಲ ಗುರು, ಅವ್ರ ಟೀಮ್ ಆಯ್ತಾ ಸುಮ್ಮನೆ ಆಗಬೇಕು, ಕೋಚ್ ಮಾತಾಡಬೇಕು ಅಥವಾ ಮ್ಯಾನೇಜ್ಮೆಂಟ್ ಅವ್ರು ಮಾತಾಡಬೇಕು. ಅದು ಬಿಟ್ಬಿಟ್ಟು ಓನರ್ಗಳೆಲ್ಲ ಏನು ಕೂಡ ಅವ್ರು ಹಂಗಾಡ್ಬೇಕು ಇವ್ರು ಹಿಂಗಾಡ್ಬೇಕು ಅಂತ ಮಾತಾಡೋಂಗಿಲ್ಲ. ಅದರಲ್ಲೂ ಕೂಡ 27 ಕೋಟಿ ಕೊಟ್ಟಿದ್ದೀನಿ, ಹಂಗೆ ಕೊಟ್ಟಿದ್ದೀನಿ, ಹಿಂಗೆ ಕೊಟ್ಟಿದ್ದೀನಿ ಅಂತೆಲ್ಲ ಬೇರೆ ಮಾತಾಡ್ತಾರೆ ಅಂತ ಹೇಳಬೇಕು.